TV4 ವಾಹಿನಿಯ ಸಮಸ್ತ ವೀಕ್ಷಕರಿಗೆ ದೇಗುಲ ಮಹಿಮೆ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ನಾನು ಮೇಘನಾ. ಶಿವನನ್ನು ವರಿಸಲು ಪಾರ್ವತಿ ಅಮ್ಮನವರು ಅದೆಷ್ಟೋ ಅವತಾರಗಳನ್ನ ಧರಿಸಿದ್ದಾರೆ. ಅದರಲ್ಲಿ ಶಿವನು ಸತಿಯನ್ನು ಕಳೆದುಕೊಂಡು ದುಃಖದಲ್ಲಿದ್ದಾಗ ಪಾರ್ವತಿ ಅಮ್ಮನವರು ಶಿವನನ್ನು ವರಿಸಿಕೊಳ್ಳಲು ಜ್ಞಾನ ಮಡಲು ಕೂರುತ್ತಾರೆ. ಆ ಸಮಯದಲ್ಲಿ ಆದಂತಹ ರೂಪವೇ ಜ್ಞಾನದೇವಿ ಮಂದಿರ. ಹೌದು ವೀಕ್ಷಕರೇ, ನಾನಿಂದು ಜ್ಞಾನದೇವಿ ಮಂದಿರದಲ್ಲಿದ್ದೀನಿ. ಬನ್ನಿ, ಈ ದೇವಸ್ಥಾನದ ದರ್ಶನವನ್ನ ಇವತ್ ನಾವು ನಿಮ್ಗೆ ಮಾಡಿಸ್ಕೊಡ್ತೀವಿ.
ಹಿಂದೂ ಧರ್ಮದ ಪ್ರಕಾರ ಪಾರ್ವತಿಯು ಆದಿದೇವತೆ ಶಕ್ತಿಯುತ ಆದಿ ಸ್ವರೂಪದ ಮಾತೃದೇವತೆ. ಪಾರ್ವತಿ ಅಮ್ಮನವರದು ಹಲವಾರು ಶಾಂತಿ ಮತ್ತು ಭಯಾನಕ ರೂಪಗಳಿವೆ. ಸತಿಯು ಪಾರ್ವತಿಯ ರೂಪದಲ್ಲಿ ಪುನರ್ಜನ್ಮಿಸಿದಾಗ ಶಿವನನ್ನು ಸೇರಲೆಂದು ಶಿವನ ಜ್ಞಾನದಲ್ಲಿ ಕುಳಿತಾಗ ಪಾರ್ವತಿಯು ಜ್ಞಾನದೇವಿಯ ಸ್ವರೂಪದಲ್ಲಿ ಪ್ರತಿನಿಧಿಸುತ್ತಾಳೆ. ಅದೇ ಜ್ಞಾನದೇವಿಯ ಪ್ರತಿನಿಧಿಸುವ ಮಂದಿರವೇ ಶ್ರೀ ಅಮ್ಮ ಕ್ಷೇತ್ರ ಶಕ್ತಿಪೀಠ ಜ್ಞಾನದೇವಿಯ ದೇವಸ್ಥಾನ ಇದಾಗಿದೆ.
ಅಮ್ಮ ಕುಂಜಿ ಮೋಹನ್ ಅವ್ರದ್ದು ಮನೆ ಸಮಸ್ಯೆ ನಮ್ಮ ಅವ್ರದ್ದು ಕ್ಲಿಯರ್ ಆಗುತ್ತೆ ಅನ್ನಂಗಿತ್ತಂದ್ರೆ ಎಡಗಡೆ ಕೊಡಮ್ಮ. ಇಲ್ಲ ಇನ್ನೂ ಸಮಸ್ಯೆ ಐತೆ, ಹೋಮ ಕ್ಲಿಯರ್ ಆದ್ಮೇಲೆ ಮಾಡಿಸ್ಕೊಂಡ್ ಕೊಡ್ತೀನಿ ಅನ್ನಂಗಿದ್ರೆ ಬಲಗಡೆ ಕೊಡಮ್ಮ.
ಪ್ರತಿ ಹುಣ್ಣಿಮೆಗೆ ಈ ದೇವಸ್ಥಾನದಲ್ಲಿ ವಿಭಿನ್ನವಾಗಿ ಮೂರು ಆದಿಶಕ್ತಿಯರ ಹೋಮವನ್ನು ನಡೆಸುತ್ತಾರೆ. ಜ್ಞಾನದೇವಿ, ಭದ್ರಕಾಳಿ ಹಾಗೂ ಓಂ ಶಕ್ತಿ ಅಮ್ಮನವರ ಹೋಮವನ್ನು ನಡೆಸುತ್ತಾರೆ. ಇನ್ನು ಹೋಮಕ್ಕೆ ಅರಿಶಿಣದ ಅಕ್ಷತೆ, ಒಣಮೆಣಸಿನ ಕಾಯಿ, ಕಾಳು ಮೆಣಸು, ಉಪ್ಪು, ಬೇವಿನ ಸೊಪ್ಪು ಮತ್ತು ಹಲವಾರು ವಿವಿಧ ಬೇರುಗಳನ್ನು ಹಾಕಿ ಹೋಮವನ್ನು ನಡೆಸುತ್ತಾರೆ. ಈ ಹೋಮದಿಂದ ಶತ್ರುನಾಶ, ಆರೋಗ್ಯ ಸಮಸ್ಯೆಗೆ ಪರಿಹಾರ, ಅವಿವಾಹಿತರಿಗೆ ಕಂಕಣ ಭಾಗ್ಯ, ಮಕ್ಕಳಿಲ್ಲದವರಿಗೆ ಸಂತಾನ ಭಾಗ್ಯ ಮತ್ತು ಕುಡಿತವನ್ನು ಬಿಡಿಸಲು ಈ ಹೋಮವನ್ನು ಮಾಡಿಸುತ್ತಾರೆ. ಈ ಹೋಮದಿಂದ ಸಕಲ ಕಷ್ಟಗಳು ಪರಿಹಾರವಾಗಿ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ ಎಂಬುದು ನಂಬಿಕೆಯಾಗಿದೆ.
ಈ ದೇವಸ್ಥಾನದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ನವೀನ್ ಗುರುಗಳು ನಮ್ಮೊಡನೆ ಇದ್ದಾರೆ. ಬನ್ನಿ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಈ ದೇಗುಲದ ವಿಶೇಷತೆಗಳನ್ನ ತಿಳ್ಕೊಳ್ಳೋಣ. ನಮಸ್ತೆ ಗುರುಗಳೇ.
ಅಮ್ಮ ನಮಸ್ತೆ.
ಗುರುಗಳೇ, ಇವತ್ತು ಹುಣ್ಣಿಮೆ. ಹುಣ್ಣಿಮೆ ವಿಶೇಷತ್ವಾಗಿ ಏನಿದೆ ಗುರುಗಳೇ? ಈ ದೇವಸ್ಥಾನದಲ್ಲಿ ಯಾವ ತರ ಪೂಜೆ ಪುರಸ್ಕಾರಗಳು ನಡೆಯುತ್ತೆ ಗುರುಗಳೇ?
ಅಮ್ಮ ಶ್ರೀ ಶಕ್ತಿ ಜ್ಞಾನದೇವಿ, ದೊಡ್ಡಬಳ್ಳಾಪುರ ತಾಲೂಕು, ತೂಬಗೆರೆ ಹೋಬಳಿ, ಗಂಟಗಾನಹಳ್ಳಿ ಗ್ರಾಮ. ವಿಶೇಷವಾಗಿ ಏನಂದ್ರೆ ಇಲ್ಲಿ ಹೋಮದಲ್ಲಿ ಒಂದು ಶಕ್ತಿ ಹೋಮ ಆಗಿ, ಅಂದ್ರೆ ಒಂದು ಕಾಳಿಯಾಗಿ ಹೋಮ ತಗೊಂತೀರಿ. ಆ ಕಾಳಿ ಅಂದ್ರೆ ಎಲ್ಲ ಸಂಹಾರ ಮಾಡಿ ಒಂದು ಹೊಟ್ಟೆ ಒಳಗಡೆ ತಗೊಳಂತ ಒಂದು ವಿಧಿ ವಿಧಾನವಾಗಿದೆ. ಯಾಕಂದ್ರೆ ನಮ್ಮ ನಾಲಿಗೆಯನ್ನು ಹೊರಚಾಚಿ ಅದನ್ನೊಂದು ನಮ್ಗೆ ಏನೇ ಒಂದು ಕಷ್ಟ ಆಗ್ಲಿ, ಏನೇ ಒಂದು ಮಾಟ ಮಂತ್ರ ಆಗ್ಬಹುದು, ಹೋಮಾಚಾರ ಆಗ್ಬಹುದು, ದೃಷ್ಟಿ ಆಗ್ಬಹುದು, ಗಂಡ ಹೆಂಡತಿ ಸಮಸ್ಯೆ ಆಗ್ಬಹುದು, ಅಥವಾ ಮಕ್ಕಳ ವಿದ್ಯಾಭ್ಯಾಸ ಆಗ್ಬಹುದು, ಅಥವಾ ಹಣಕಾಸು ಬರ್ಲಿಲ್ಲ ಅನ್ನೋ ಸಮಸ್ಯೆ ಆಗ್ಬೋದು, ಇನ್ನು ನಾನಾ ತರ ಸಮಸ್ಯೆ ಇರುತ್ತಮ್ಮ. ಎಲ್ಲ ಸಮಸ್ಯೆಗಳನ್ನು ಇದೊಂದು ಹೋಮವನ್ನು ಮೂರ್ತಿತ ಮಾಡಿ ಆ ಲಾಸ್ಟ್ ಅಲ್ಲಿ ಪೂರ್ಣಾಹುತಿ ಅನ್ನೋದು ಕೊಟ್ಟಾಗ ಸಂಪೂರ್ಣವಾಗಿ ಕೆಲಸ ಆಗುತ್ತಮ್ಮ.
ಗುರುಗಳೇ, ನಾವು ನೋಡಿರೋ ಹಾಗೆ ಎಲ್ಲಾ ಕಡೆಯಲ್ಲೂ ಕೂಡ ಒಂದೊಂದು ದೇವ್ರದ್ದು ಹೋಮ ನಡೆಯುತ್ತೆ. ಬಟ್ ಇಲ್ಲಿ ಯಾವ ತರ ಅಂತ ಅಂದ್ರೆ ಓಂ ಶಕ್ತಿ ಅಮ್ಮ, ಕಾಳಿ ಅಂದ್ರೆ ಭದ್ರಕಾಳಿ ಅಮ್ಮನವ್ರದ್ದು, ಅದಾದ್ಮೇಲಿಂದ ಜ್ಞಾನದೇವಿ, ಮೂರು ದೇವ್ರುಗಳ್ದು ಕೂಡ ಒಂದೇ ಕಡೆ ಹೋಮ ಅಂದ್ರೆ ಒಂದೇ ಹೋಮದ ಕುಂಡದಲ್ಲಿ ಒಂದೇ ಸಮಯದಲ್ಲಿ ನಡೆಯುತ್ತೆ.
ಹೌದು
ಅದು ಯಾವ ತರ ವಿಶೇಷತೆಗಳು ಗುರುಗಳೇ?
ಅಮ್ಮ, ಇಲ್ಲಿ ವಿಶೇಷತೆ ಏನಂದ್ರೆ ಇಲ್ಲಿ ಒಬ್ಬೊಬ್ರದ್ದು ಒಂದೊಂದು ಕಷ್ಟ ಇರುತ್ತಲ್ವಮ್ಮ.
ಹ್ಮ್
ಯಾಕಂದ್ರೆ ಇವಾಗ ಕಾಳಿ ಅಂದ್ರೆ ಕಾಳಿನ ಒಂದೇ ಸಮಸ್ಯೆಗೆ ಬರಕ್ಕಾಗಲ್ಲ, ಓಂ ಶಕ್ತಿ ಅಂದ್ರೆ ಓಂ ಶಕ್ತಿ ಒಂದೇ ಸಮಸ್ಯೆಗೆ ಬರಕಲ್ಲ, ಜ್ಞಾನದೇವಿ ಅಂದ್ರೆ ಜ್ಞಾನದೇವಿ ಒಂದೇ ಸಮಸ್ಯೆಗೆ ಬರೋದು.
ಹ್ಮ್ ಹ್ಮ್
ಒಬ್ಬೊಬ್ರದ್ದು ಒಂದೊಂದು ಸಮಸ್ಯೆ ಇರುತ್ತೆ, ಒಬ್ಬೊಬ್ರದ್ದು ಹಣಕಾಸಿನ ಸಮಸ್ಯೆ ಇರುತ್ತೆ, ಕೆಲವ್ರದ್ದು ಹೋಮಾಚಾರ ಸಮಸ್ಯೆ ಇರುತ್ತೆ, ಕೆಲವೊಬ್ರದ್ದು ತೊಂದ್ರೆ, ಏನೋ ಒಂದು ಹೊರಗಡೆಯಿಂದ ತೊಂದ್ರೆ ಆಗ್ತದೆ, ಮನೆ ಒಳಗಡೆ ಬಾಧೆ ಆಗ್ತದೆ ಅನ್ನೋ ಒಂದು ತೊಂದ್ರೆ ಇರುತ್ತೆ.
ಹ್ಮ್ ಹ್ಮ್
ಎಲ್ಲ ಒಂದು ತೊಂದ್ರೆಗೂ ಒಂದು ನಮ್ಮೂರು ಒಂದೊಂದು ಆವಾಹನೆ ತರ ಇರುತ್ತೆ. ಇಲ್ಲಿ ನಾವು ಫಸ್ಟೇ ಹೇಳಿರ್ತೀವಿ ಯಾರ್ಯಾರ ಸಮಸ್ಯೆ ಏನಂದಾಗ ಯಾವ ದೇವ್ರದ್ದು ಅದು ಹೋಮ ಏನು.
ಹ್ಮ್ ಹ್ಮ್
ನೀವು ಅಲ್ಲಿ ನೋಡಿದ್ದೀರಾ, ಒಂದು ಕಳಶದಲ್ಲಿ ಒಂದು ಕಾಯಿ ಇಟ್ಟಿ ಕೊಡಂತದ್ದು.
ಹೌದು ಹೌದು.
ಆ ಒಂದು ವಿಶೇಷತೆನೇ ಅದಮ್ಮ. ಯಾಕಂದ್ರೆ ಅದು ಇಟ್ಬಿಟ್ಟು ಅದ್ರ ಮೇಲೆ ಒಂದೊಂದು ಮಂತ್ರಕ್ಕೆ ಒಂದೊಂದು ಬೇವಿನೆಲೆ ಹಾಕ್ತಾರಲ್ವಾ, ಅವ್ರೊಂದು ಮಂತ್ರದಲ್ಲಿ ಇದ್ ಮಾಡ್ಬೇಕಾದ್ರೆ ಅವ್ರ ಒಂದು ಏನೇ ಒಂದು ಸಮಸ್ಯೆ ಆಗಿಲ್ಲ ಅದ್ರಲ್ಲಿ ಬಗೆಹರಿತೈತಮ್ಮ.
ಹ್ಮ್ ಹ್ಮ್
ಅವ್ರ ಕೈಯಲ್ಲಿ ಹಾಕ್ತಾರಲ್ವಾ, ಆ ಕೈಯಿಂದನೇ ಹೊರಗಡೆ ಹೋಗುತ್ತೆ ಅದ್ರಲ್ಲಿ.
ಹ್ಮ್ ಹ್ಮ್
ಮತ್ತೆ ಅದರಿಂದ ಸ್ವಲ್ಪ ತಗೊಂಡು ಮತ್ತೆ ಹೋಮಕ್ಕೆ ಸೇರ್ಸಂತದ್ದು ಇರುತ್ತೆ ವಿಶೇಷವಾಗಿ.
ಹ್ಮ್ ಹ್ಮ್ ಹೌದು ಗುರುಗಳೇ, ಯಾಕಂದ್ರೆ ವಿಶೇಷತ್ವಾಗಿದೆ ಬೇರೆ ಎಲ್ಲಾ ದೇಗುಲಕ್ಕಿಂತ ಇದು ವಿಭಿನ್ನವಾದದ್ದು. ಯಾಕಂದ್ರೆ ಅಕ್ಷತೆ ಕಾಳಾಗಿರ್ಬೋದು ಅಥವಾ ಬೇವಿನ ಸೊಪ್ಪಾಗಿರ್ಬೋದು, ನಾವು ಸಾಮಾನ್ಯವಾಗಿ ಎಲ್ಲಾ ದೇವಸ್ಥಾನದಲ್ಲೂ ಕೂಡ ಆತರ ಹಾಕಿರೋದ್ನ ನೋಡ್ಲಿಕ್ಕಿಲ್ಲ ಗುರುಗಳೇ.
ಹೌದಮ್ಮ, ಹೌದಮ್ಮ. ಅಮ್ಮ, ಇದು ಬೇವಿನ ಸೊಪ್ಪು ಅಂದ್ರೆ ಏನಂದ್ರೆ ಒಂದು ಆದಿಶಕ್ತಿ ಸ್ವರೂಪ. ಅಂದ್ರೆ ಈ ಒಂದು ಹೆಣ್ಣು ದೇವತೆಗಳಿಗೆಲ್ಲ ಬೇವಿನ ಸೊಪ್ಪೆ ತುಂಬಾ ವಿಶೇಷವಾಗಿ ತಗೊಂತಾರಮ್ಮ.
ಹ್ಮ್ ಹೌದು.
ಆ ವಿಶೇಷವಾಗಿ ಅಂದ್ರೆ ಅಮ್ಮನವ್ರು ತುಂಬಾ ಇಷ್ಟವಾಗಿರೋದಂದ್ರೆ ಬೇವಿನ ಸೊಪ್ಪು.
ಹ್ಮ್ ಹ್ಮ್
ಆ ಒಂದು ಬೇವಿನೆಲೆ ಒಂದ್ ಎಲೆ ಕೊಟ್ರು, ಯಾಕಂದ್ರೆ ನಾವು ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ನಮ್ಮ ಹತ್ರ ಹೂಕು ಕಾಸಿರ್ಲಿಲ್ಲಮ್ಮ.
ಹ್ಮ್
ಒಂದು ತುಂಬೆ ಹೂವು ಆಗ್ಬೋದು, ಒಂದು ಬೇವಿನೆಲೆ ತಗೊಂಬಂದು ಇಟ್ಟಿಲಿ ಪೂಜೆ ಮಾಡಿರೋಂಥದ್ದು.
ಹ್ಮ್
ಆ ಒಂದು ಬೇವಿನೆಲೆನೆ ಇವತ್ತು ಅಮ್ಮ ಸೇರ್ಸು ಅಂತ ಹೇಳಿರೋದು. ಏನೋ ಒಂದು ಕಷ್ಟ ಆಗ್ಬೋದು, ಬೇವಿನ ಎಲೆ ಆಗ್ಬೋದು, ಮೆಣಸಿನ್ಕಾಯಿ ಆಗ್ಬೋದು, ಲವಂಗ, ಬಿಳಿ ಸಾಸಿವೆ, ಇನ್ನ ನಾನಾ ತರ ಇರ್ತಾವಮ್ಮ.
ಹ್ಮ್
ಒಬ್ಬೊಬ್ರದ್ದು ಒಂದೊಂದ್ ಸರ ಸಮಸ್ಯೆಗಳಿಗ ಒಂದೊಂದ್ ಇದ್ ಕೊಡ್ತೀವಿ.
ಹ್ಮ್ ಆ ಗುರುಗಳೇ, ನೀವು ಅಮ್ನೋರ್ನ ಮಧ್ಯದಲ್ಲಿಟ್ಟು ನಾಲ್ಕು ಕಡೆನೂ ಕೂಡ ಬೆಂಕಿನ ಹಚ್ಚಿದ್ರಿ, ಕೆಂಡ ಕಣ್ಣು ಕಾಳಿ ಅಂತ ಹೇಳ್ಬಿಟ್ಟು ಆರಾಧನೆ ಮಾಡಿದ್ರಿ.
ಹೌದಮ್ಮ
ಏನದು ಗುರುಗಳೇ?
ಅಮ್ಮ, ಇದು ಯಾಕಂದ್ರೆ ನಾವು ತಡೆ ಅನ್ನೋದು ಇಲ್ಲೇ ಹೊಡಿತೀವಿ. ಆ ತಡೆ ಹೊಡೆದಾಗ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಆ ಒಂದು ಕೆಂಡ ಗಂಡು ಕಾಳಿಕ ಆ ಕೆಂಡದಲ್ಲಿ ಆ ಕೆಂಡ ಅನ್ನೋದು ಹಾಕಿ ನಾಲ್ಕು ಮೂಲೆಯಲ್ಲೂ ಒಂದು ಅದಕ್ಕೆ ವಿಶೇಷವಾಗಿ ಇರೋಂಥದ್ದು ಆಹಾರ ಅನ್ನೋದು ಕೊಡ್ಬೇಕಾಗುತ್ತೆ.
ಹ್ಮ್ ಹ್ಮ್
ಅಂದ್ರೆ ಅಮ್ಮನೊಂದು ಪೂಜೆ ವಿಧಾನ ಅದು ಕೆಟ್ಟದೆಲ್ಲ ಒಳಗಡೆ ತಗೊಂಡು ಅಮ್ಮನಿಗೆ ಒಂದು ಜೀರ್ಣ ಶಕ್ತಿ ಅನ್ನೋದಾಗ್ಬೇಕಾಗುತ್ತಲ್ವಾ.
ಹ್ಮ್ ಹ್ಮ್
ಅಂದ್ರೆ ಅಮ್ಮನ ಯಾವ ತರ ಒಂದು ಪೂಜೆ ಪುನಸ್ಕಾರ ಅದು ಮಾಡ್ಬೇಕು, ಆ ತರ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಮಾಡಿ ಅಮ್ಮನೊಂದು ತೃಪ್ತಿ ಪಡಿಸ್ಬೇಕಮ್ಮ. ಆ ತೃಪ್ತಿ ಪಡಿಸಿದಾಗ ಇನ್ನೊಂದೇನ ನಾಲ್ಕು ಮಡಿಕೆ ಇಟ್ಟಿರ್ತೀರಿ. ಆ ನಾಲ್ಕು ಮಡಿಕೆ ಇಟ್ಟಾಗ ಏನಂದ್ರೆ ಆ ಮಡಿಕೆಯಲ್ಲಿ ಅಮ್ಮನ ಒಂದು ದಾರ ಸೂತ್ರವನ್ನು ಕೊಟ್ಟಿರ್ತೀರಿ.
ಹೌದು. ಹ್ಮ್
ಆ ಸೂತ್ರದಿಂದ ಬರೋಂತ ಶಕ್ತಿನೇ ಆ ಒಂದು ಮಡಿಕೆಯಲ್ಲಮ್ಮ. ಆ ಮಡಿಕೆಯಿಂದ ನೀರ್ ಹಾಕ್ಸ್ಕೊಂಡು ಆ ಮಡಿಕೆಯಿಂದ ಈ ಪೂಜೆ ಮಾಡಿರೋದು ಒಂದ್ ಸ್ವಲ್ಪ ನೀರ್ ತಗೊಂಡೋಗ್ಬಿಟ್ಟು ನಮ್ಮೊಂದು ಆರೋಗ್ಯ ಸಮಸ್ಯೆ ಆಗ್ಬೋದು, ಅದು ಸ್ವಲ್ಪ ಸೇವನೆ ಮಾಡ್ಬೋದು ಅಥವಾ ಸ್ನಾನ ಮಾಡ್ಬಹುದು, ಮತ್ತೆ ಚರ್ಮದ ಕಾಯಿಲೆ ಆಗ್ಬಹುದು, ನಾನಾ ತರ ಸಮಸ್ಯೆ ಇರುತ್ತಮ್ಮ.
ಹ್ಮ್ ಹ್ಮ್
ಇಲ್ಲ ಮನೆ ಒಳಗಡೆ ಏನೋ ಏನ್ ದುಡಿದ್ರು ನಿಲ್ಲಲ್ಲ, ಏನ್ ಮಾಡಿದ್ರು ಅದು ಕೈಗೆ ಎತ್ತಲ್ಲ ಅನ್ನೋರ್ಗೆಲ್ಲರಿಗೂ ಅದೊಂದ್ ಸ್ವಲ್ಪ ಹಾಕಿ ಮನೇಲೆಲ್ಲ ಹಾಕ್ಬಿಟ್ಟು ಒಂದ್ ಸ್ವಲ್ಪ ಪೂಜೆ ಏನಾದ್ರು ಮಾಡಿದಾಗ ಕ್ಲಿಯರ್ ಆಗುತ್ತಮ್ಮ.
ಹ್ಮ್ ಹ್ಮ್
ಮೂರ್ ತರ ಪೂಜೆಗೆ ಮೂರ್ ತರ ಭಾಗಿಯಾಗ್ಬೇಕಮ್ಮ ಪೂಜೆ ಒಳಗಡೆ.
ಮೂರು ಸತಿ ಅಂದ್ರೆ ಮೂರು ಹುಣ್ಣಿಮೆಗ್ ಮಾತ್ರ ಈ ಪೂಜೆನ ಅಥವಾ ಅಮಾವಾಸ್ಯೆ?
ಅಮಾವಾಸ್ಯೆ ಹುಣ್ಣಿಮೆ, ಅಮಾವಾಸ್ಯೆ ಹೌದು
ಒಂದು ಅಮಾವಾಸ್ಯೆ, ಒಂದು ಹುಣ್ಣಿಮೆ, ಒಂದು ಅಮಾವಾಸ್ಯೆ, ಆತರ ಮೂರ್ ಸತಿ ಬಂದು ಭಾಗಿಯಾದ್ರೆ ಅವರ ಸರ್ವ ಕಷ್ಟಗಳಿಗೂ ಒಂದು ಪರಿಹಾರ.
ಭಾಗಿಯಾಗಿ 100% ಕ್ಲಿಯರ್ ಆಗುತ್ತಮ್ಮ.
ಹ್ಮ್
ಯಾಕಂದ್ರೆ ಇನ್ನೊಂದು ವಿಶೇಷವಾಗಿ ಉತ್ತರ ಕೇಳ್ಬೇಕು ಅಂದಾಗ ಕಲ್ಲಿದೆ, ಆ ಕಲ್ ಮೇಲೆ ಕೂತ್ಕೊಂಡು ಏನಂದ್ರೆ ಎಡಗಡೆ ತಿರುಗ್ತು ಅಂದ್ರೆ ನೀವು ಕೇಳೋ ಪ್ರಶ್ನೆಯಲ್ಲಿ 100% ರಿಸಲ್ಟ್.
ಹ್ಮ್
ಬಲಗಡೆ ತಿರುಗ್ತು ಅಂದ್ರೆ 9 ವಾರ ಬಂದು ಒಂದ್ ಮುಡುಪ್ ಕಟ್ಬೇಕು, ಎಡಗಡೆ ತಿರುಗೈತೆ ಅಂದ್ರೆ ಬರೀ 3 ವಾರ ಕಟ್ಬೇಕು.
ಅಂದ್ರೆ ಎಲ್ಲಾ ಕಡೆಲೂ ಕೂಡ ಬಲ್ದ ಕಡೆ ಬಂದ್ರೆ ವರ ಅಂತ ಹೇಳ್ತಾರೆ, ಅಂದ್ರೆ ನಮ್ಗೆ ಪಾಸಿಟಿವ್ ಪ್ಲಸ್ ಪಾಯಿಂಟ್ ಅಂತ ಹೇಳ್ತಾರೆ.
ಹೌದು
ಇಲ್ಲಿ ದೇವಸ್ಥಾನದಲ್ಲಿ ಮಾತ್ರ ಎಡಗಡೆ ಯಾಕೆ ಗುರುಗಳೇ?
ಅಮ್ಮ, ಇದು ಜ್ಞಾನದೇವಿ ಬಂದ್ಬಿಟ್ಟು ಎಡಗೈ ವರ್ಧನೆ. ಯಾಕಂದ್ರೆ ಹೌದು ಅಮ್ಮ ಎಡಗೈ ವರ್ಧನೆ, ಎಡಗೈ ವರ್ಧನೆ ಆಗಿರೋದ್ರಿಂದ ಅಮ್ಮ ಏನ್ ಕೊಟ್ರು ಉತ್ತರ ಕೊಟ್ರು ಎಡಗಡೆನೆ ಕೊಡ್ಬೇಕು.
ಎಡಗೈ ವರದಾನ.
ಇವು ನಮ್ ಶಕ್ತಿನೇ ಆಗ್ಬಹುದು ನಮ್ ದೇವಸ್ಥಾನದಲ್ಲಿ ಇರೋದು.
ಹ್ಮ್
ಅದು ಅಷ್ಟೇ, ಅಕಸ್ಮಾತ್ ನಿಮ್ ಮೇಲೆ ದಾಟ್ಬೇಕಂದ್ರೆ ಎಡಗಾಲ್ ಇಟ್ರೆ ತುಂಬಾ ಒಳ್ಳೇದು, ಬಲಗಾಲ್ ಇಟ್ಟರೆ ಕೆಲ್ಸನೇ ಆಗೋದು.
ಹ್ಮ್ ಹ್ಮ್
ಇಲ್ಲ ಆ ಥರ ವಿಶೇಷ.
ಅಂದ್ರೆ ಇಲ್ಲಿ ಅಮ್ಮನವ್ರನ್ನ ಎತ್ಕೊಂಡು ಎಡಕ್ಕೆ ಬಲಕ್ಕೆ ಅನ್ಬಿಟ್ಟು ತಿರ್ಗಿಸ್ತಾರೆ. ಅಂದ್ರೆ ಎಲ್ಲಾ ದೇವಸ್ಥಾನದಲ್ಲೂ ನಾವು ಸಾಮಾನ್ಯವಾಗಿ ನೋಡ್ದ ಹಾಗೆ ಗಂಡಸರು ದೇವ್ರನ್ನ ಹೊತ್ತಿರ್ತಾರೆ, ಆದ್ರೆ ಈ ದೇವಸ್ಥಾನದಲ್ಲಿ ಹೆಣ್ಮಕ್ಳು ಹೊತ್ತಿದ್ದಾರೆ. ಅದು ಹೇಗೆ ಗುರುಗಳೇ?
ಅಮ್ಮ ಅದು ಅಮ್ಮನೇ ಒಂದು ಹೇಳಿ ಒಂದು ಭಕ್ತರೇ ಮಾಡಿಸ್ಕೊಂಡ್ ಕೊಟ್ಟಿರೋದಮ್ಮ ವಿಗ್ರಹ. ಅದು ಭಕ್ತರೇ ಮಾಡಿಸ್ಕೊಂಡ್ ಕೊಟ್ಟಿರೋದ್ರಿಂದ ಅಮ್ಮ ಹೇಳೋ ಮಾತು ಒಂದೇ, ನಾನು ಯಾರು ಎತ್ಕೊಂಡಾಗ ಯಾರಿಗೆ ಎಷ್ಟು ತೂಕ ಕೊಡ್ಬೇಕು ಅಷ್ಟೇ ತೂಕ ಕೊಡ್ತೀನಿ, ನಾನು ಯಾರು ನನ್ ಒಂದು ಊರಕ್ಕಾಗುತ್ತೋ ಅಂತವ್ರು ನಾನು ಇದ್ ಮಾಡ್ಕೊಂತೀನಿ ಅಂತ ಅಮ್ಮನೇ ಅದು ಇದ್ ಮಾಡಿರುತ್ತೆ.
ಹ್ಮ್ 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 ಹ್ಮ್
ಹಂಗಾಗಿ ವಿಶೇಷವಾಗಿ ಅದು ಉತ್ತರ ಕೊಡುತ್ತೆ.
ಹ್ಮ್
ಅದು ಉತ್ತರ ಕೊಡೋದು ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಮಾತ್ರ ವಿಗ್ರಹ ಉತ್ತರ ಕೊಡುತ್ತೆ. ಅದು ಬೇರೆ ಟೈಮಲ್ಲಿ ನಿಮ್ಗೆ ಉತ್ತರ ಬೇಕಂದ್ರೆ ಒಂದು ಕಲ್ಲಿನ ಮುಖಾಂತರ ಕೇಳಿ ಆ ಒಂದು ಎಡಗಡೆ ತಿರ್ತಂದ್ರೆ ಒಂದ್ 3 ಕಿತ ಮುಡುಪ್ ಕಟ್ಬೇಕು, ಬಲಗಡೆ ತಿರ್ತಂದ್ರೆ 9 ಕಿತ ಮುಡುಪ್ ಕಟ್ಬೇಕು. ನೀವು 9 ಕಿತ ಅಥವಾ 3 ಕಿತ ಕಟ್ಟಷ್ಟರಲ್ಲಿ ಒಳ್ಳೆ ರಿಸಲ್ಟ್ ಅನ್ನೋದು ಇರುತ್ತಮ್ಮ. ನಿಮ್ದು ಏನೇ ಒಂದ್ ಸಮಸ್ಯೆ ಆಗ್ಬಹುದು, 100% ರಿಸಲ್ಟ್.
ಅಂದ್ರೆ ಆಗದೆ ಇರೋಂತ ಕೆಲ್ಸ ಕೂಡ 9 ವಾರದಲ್ಲಿ ಆಗತ್ತೆ ಬಲ್ಲ ಕಡೆಗೆ ತಿರುಗಿದ್ರು.
ಹೌದು, ಹೌದು, ಪರವಾಗಿಲ್ಲ. ಎಲ್ಲ ಕಡೆನೂ ಓಡಾಡಿರ್ತಾರಲ್ವಾ, ಎಲ್ಲೂ ರಿಸಲ್ಟ್ ಸಿಗಲ್ಲ.
ಹ್ಮ್
ಯಾಕಂದ್ರೆ ಎಲ್ಲಾ ಕಡೆನೂ ಓಡಾಡಿ ಓಡಾಡಿ ರಿಸಲ್ಟ್ ಸಿಗಲ್ಲ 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 ಅನ್ಕೊಂಡು ಓಡಾಡ್ತಾ ಇರ್ತಾರೆ. ಅಂತವ್ರಿಗೆ ಒಂದು 9 ವಾರ ನಿಷ್ಠೆಯಿಂದ ಮಾಡ್ಲಮ್ಮ, ಕೆಲ್ಸ ಆಗ್ಲಿಲ್ಲ ಅಂದ್ರೆ ನಾನು ಹೇಳ್ತೀನಿ.
ಹ್ಮ್ ಅಂದ್ರೆ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಲೂ ಕೂಡ ರಾತ್ರಿ ಟೈಮಲ್ಲೇ ಪೂಜೆ ಇರುತ್ತೆ.
ಹೌದಮ್ಮ, ಹೌದೌದು
ಏನಕ್ಕಂದ್ರೆ ಎಲ್ಲಾ ದೇವಸ್ಥಾನದಲ್ಲೂ ಬೆಳಗ್ಗೆಯಿಂದ ಮಾಡಿರ್ತಾರೆ. ನೀವ್ ಯಾವ ತರ ಅಂದ್ರೆ ಗುರುಗಳು ಇಲ್ಲಿ ಶುರು ಆಗದೆ 8 ಗಂಟೆ ಮೇಲೆ.
ಅಮ್ಮ. ಯಾಕಂತ ಮಾತು ಹೇಳ್ತೀನಿ, ಯಾಕಂದ್ರೆ ಇವಾಗ ಪಾಪ ಕೆಲ್ಸಗಳಿಗೆ ಹೋಗಿರ್ತಾರಮ್ಮ ಬೆಳಗಿಂದ.
ಯಾಕೆ ಗುರುಗಳೇ? ಹ್ಮ್ ಹ್ಮ್
ಪಾಪ ಕೆಲವ್ರು ಏನ್ ಗೊತ್ತಾ, ಬೆಳಗಿಂದ ಸಾಯಂಕಾಲ ಗಂಟೆ ದುಡಿದ್ರೇನೆ ಅವ್ರು ಜೀವನ.
ಹ್ಮ್ ಹ್ಮ್
ನೈಟ್ ಅಲ್ಲಿ ಪಾಪ ಫ್ರೀ ಆಗಿರ್ತಾರೆ, ಬಂದ್ ಮಾಡಿಸ್ಕೊಂತಾರೆ. ಅವ್ರು ಖಾಲಿ ಇರೋ ಟೈಮಲ್ಲಿ ನಾವು ನೋಡ್ಬೇಕಮ್ಮ ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಇನ್ನೊಂದು ಬೆಳಗೋರ್ಲ ಅಕಸ್ಮಾತ್ ಪಾಪ ಬಂದ್ರು, ಯಾಕಂದ್ರೆ ಮಕ್ಳು ಸ್ಕೂಲ್ಸು ಕೆಲ್ಸ ಇವೆಲ್ಲ ಎಷ್ಟು ತೊಂದ್ರೆ ಆಗುತ್ತೆ ಅಲ್ವಾ.
ಹ್ಮ್ ಹ್ಮ್
ತೊಂದ್ರೆ ನಾವು ಕೊಡ್ಬಾರ್ದು. ಯಾಕಂದ್ರೆ ನಾವು ದೇವ್ರ ಹತ್ರ ಪೂಜೆ ಮಾಡ್ತೀವಿ.
ಹೌದು.
ಇವಾಗ ದೇವ್ರು ನಮ್ಗೆ ಹೇಳಿಲ್ವಲ್ಲ ಇದೇ ಟೈಮ್ ಮಾಡು, ಒಬ್ರಿಗೆ ತೊಂದ್ರೆ ಕೊಟ್ಟು ಮಾಡು ಅಂತ ಹೇಳಿಲ್ವಲ್ಲ, ಪರವಾಗಿಲ್ಲ ನೈಟ್ ಹೊತ್ತು ಮಾಡೋಣ.
ಹ್ಮ್ ಹೌದು.
ಬೆಳಿಗ್ಗೆ ಅಷ್ಟೊತ್ತಿಗೆ ಅವ್ರು ಇಲ್ಲಿ ಮಲ್ಕೊಂಡಿದ್ದು ಬೆಳಿಗ್ಗೆ ಅಷ್ಟೊತ್ತಿಗೆ ಹೋಗ್ತಾರೆ. ಬಸ್ ಬೆಳಗ್ಗೆ 7 ಗಂಟೆಗೆ ಇದೆ ಊರಿಂದ ಬಸ್.
ಅಂದ್ರೆ ಇಲ್ಲಿ ರಾತ್ರಿ ಉಳ್ಕೊಳ್ಳೋದಿಕ್ಕೆ ವಸತಿ ಕೂಡ ಮಾಡ್ಕೊಡ್ತೀರಾ?
ಹೌದಮ್ಮ, ಊಟದ ವ್ಯವಸ್ಥೆನೂ ಇದೆ, ಮಲ್ಕೊಳಕ್ಕೂ ವ್ಯವಸ್ಥೆ ಇದೆ ಅಮ್ಮ.
ಹ್ಮ್
ಅವ್ರ ಅಕಸ್ಮಾತ್ ಬರ್ಬೇಕು, ಒಂದ್ ರೋಗ ತಗೊಂಡ್ಬರ್ಬೋದು.
ಸರಿ ಗುರುಗಳೇ, ನೀವು ಇಷ್ಟೊತ್ತವರೆಗೂ ಇದ್ದು ಈ ದೇವಸ್ಥಾನದ ಬಗ್ಗೆ ಇಷ್ಟೆಲ್ಲ ತಿಳಿಸ್ಕೊಟ್ಟಿರಿ, ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಈ ದೇವಸ್ಥಾನದ ವೈಶಿಷ್ಟ್ಯತೆಗಳನ್ನ. ಮತ್ತೆ ಬೇರೆ ದೇವಸ್ಥಾನದೊಂದಿಗೆ ಮತ್ತೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿ ತನಕ ನೋಡ್ತಾ ಇರಿ TV4 Kannada channel. ನಮಸ್ಕಾರ.